ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. sandalwood ನಟ ಡಾಲಿ ಧನಂಜಯ್ ಹಾಗೂ ಧನ್ಯತಾ ಅದ್ಧೂರಿಯಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಚಿತ್ರದುರ್ಗ ಮೂಲದ ಧನ್ಯತಾ ಕೊರಳಿಗೆ ಗುರು ಹಿರಿಯರ ಅಭಿಮಾನಿಗಳ ಸಮ್ಮುಖದಲ್ಲಿ ತಾಳಿ ಕಟ್ಟಿದ್ದಾರೆ ಡಾಲಿ. ಶುಭ ಲಗ್ನದಲ್ಲಿ ಮಾಂಗಲ್ಯ ಧಾರಣೆ ಮಾಡುವ ಮೂಲಕ ಆಕ್ಟರ್ ಮತ್ತು ಡಾಕ್ಟರ್ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಡಾಲಿ ಮದುವೆಗೆ ಸಾವಿರಾರು ಮಂದಿ ಆಗಮಿಸಿ ನವ ಜೋಡಿಗೆ ಶುಭ ಹಾರೈಸಿದರು. ಅಲ್ಲದೆ ಡಾಲಿ ಧನಂಜಯ್ ಮದುವೆಗೆ ಹಲವು sandalwood ಕಲಾವಿದರು ಆಗಮಿಸಿ ನವ ಜೋಡಿಗೆ ಶುಭಾಶಯಗಳನ್ನು ತಿಳಿಸಿದ್ದಾರೆ. ನಟ ಶಿವರಾಜ್ ಕುಮಾರ್, ರಿಯಲ್ ಸ್ಟಾರ್ ಉಪೇಂದ್ರ, ಪ್ರಿಯಾಂಕಾ ಉಪೇಂದ್ರ, ಅಮೂಲ್ಯ ಜಗದೀಶ್, ರಮ್ಯಾ, ರಕ್ಷಿತಾ, ಪ್ರೇಮ್ ದಂಪತಿ ಸೇರಿದಂತೆ ಎಲ್ಲರೂ ಕೂಡ ಮದುವೆಗೆ ಬಂದು ಧನಂಜಯ್ ಹಾಗೂ ಧನ್ಯತಾ ಅವರಿಗೆ ಶುಭವನ್ನು ಹಾರೈಸಿದ್ದಾರೆ. ಅಲ್ಲದೆ ನೆಚ್ಚಿನ ನಟನ ಮದುವೆಗೆ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಕೂಡ ಪಾಲ್ಗೊಂಡು ಶುಭ ಹಾರೈಸಿದರು. ಇನ್ನು ಡಾಲಿ ಮದುವೆಗೆಂದು ಅಭಿಮಾನಿಯೊಬ್ಬರು ಉಡುಗೊರೆ ತೆಗೆದುಕೊಂಡು ನೇರವಾಗಿ ಮನೆಗೆ ಹೋಗಿದ್ದಾರೆ. ಅಭಿಮಾನಿಯೊಬ್ಬರು ಕೊಟ್ಟ ಗಿಫ್ಟನ್ನು ನೋಡಿ ಡಾಲಿ ಧನಂಜಯ್ ಭಾವುಕರಾಗಿದ್ದಾರೆ. ಹೌದು, ನಟ ಡಾಲಿ ಅವರಿಗೆ ತಮ್ಮ ಅಜ್ಜಿ ಎಂದರೆ ಬಲು ಇಷ್ಟ. ಆದರೆ ಜುಲೈ ಇಪ್ಪತ್ತ್ಮೂರರಂದು ನಟನ ಅಜ್ಜಿ ಮಲ್ಲಮ್ಮ, ತೊಂಬತ್ತೈದು ವರ್ಷ ಆಗಿತ್ತು ಅವರಿಗೆ, ಅವರು ವಯೋಸಹಜ ಕಾಯಿಲೆಯಿಂದ ಹಾಸನದ ಅರಸೀಕೆರೆಯ ಕಾಳೇನಹಳ್ಳಿಯಲ್ಲಿ ನಿಧನರಾಗಿದ್ದರು. ಮಲ್ಲಮ್ಮ ಅವರಿಗೆ ಒಟ್ಟು ಐದು ಜನ ಮಕ್ಕಳು. ಆ ಪೈಕಿ ಎರಡನೇ ಮಗ ಅಡವಿ ಸ್ವಾಮಿಯವರ ಮಗ ಧನಂಜಯ್ ಅವರು. ಹೀಗಾಗಿ ಡಾಲಿ ಎಂದರೆ ಮಲ್ಲಮ್ಮ ಅವರಿಗೆ ಬಹಳ ಇಷ್ಟ. ಹೀಗೆ ಅಭಿಮಾನಿಯೊಬ್ಬರು ಡಾಲಿ ಧನಂಜಯ್ ಅವರಿಗೆ ಫೋಟೋ ಫ್ರೇಮನ್ನು ಕೊಟ್ಟಿದ್ದಾರೆ. ಅಭಿಮಾನಿ ಕೊಟ್ಟ ಫ್ರೇಮ್ನಲ್ಲಿ ಡಾಲಿ, ಧನ್ಯತಾ ಹಾಗೂ ಅವರ ಅಜ್ಜಿ ಮಲ್ಲಮ್ಮ ಭಾವಚಿತ್ರ ಇದೆ. ಇದನ್ನೇ ನೋಡಿದ ಡಾಲಿ ಭಾವುಕರಾಗಿದ್ದಾರೆ. ಇದೇ ವೇಳೆ ಅಷ್ಟೂ ಫೋಟೋಗಳಲ್ಲಿ ಇವನು ಕೊಟ್ಟಿರೋದೇ ಬೆಸ್ಟ್ ಫೋಟೋ, ಬೆಸ್ಟ್ ಗಿಫ್ಟ್ ಕಣೋ ಅಂತ ಡಾಲಿ ಹೇಳಿ ಖುಷಿಯನ್ನು ಪಟ್ಟಿದ್ದಾರೆ.